ಇಪ್ಪತ್ತೊಂದು ವರ್ಷದಿಂದನೂ ಇಲ್ಲಿಗೆ ಬರ್ತೀವಿ. ಏನು ಅನ್ಕೊಂಡಿದ್ದೆಲ್ಲ ನೆರವೇರಿಸಿದೆ. ಇವನಿಂದ ನಮಗೆ ತುಂಬ ಒಳ್ಳೇದಾಗಿದೆ. ಅವ್ರು ಇಲ್ಲದೆ ನಾವಿಲ್ಲ ಅನ್ನೋ ಥರ ಮಟ್ಟಿಗೆ ಆಗಿದೆ.
ಕೆಲವೊಂದು ಕೆಲವೊಬ್ರು ಏನು ಹೇಳ್ತಾರೆ ಅಂತಂದರೆ, ಕಲ್ಲು ಇಲ್ಲಿ ಗ್ರಾವಿಟೇಷನ್ ಪವರಿಂದ ತಿರುಗುತ್ತಂತೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಆ ಇಲ್ಲ ಇಲ್ಲ, ಅದು ಮಾತ್ರ ಸುಳ್ಳು. ಈಗ ಅದು ಯಾಕಂದ್ರೆ
ಇದು ಇಲ್ಲಿ ಸುದರ್ಶನ ಚಕ್ರ ಅಂತ ಇದೆ. ಅದು ನೀವು ಏನು ಬೇಕು ಮಕ್ಕಳ ಬಗ್ಗೆ ಆಗಲಿ, ಕೆಲಸದ ಬಗ್ಗೆ ಆಗಲಿ, ಪ್ರತಿ ಒಂದು ಒಳ್ಳೆಯದಾಗುತ್ತೆ. ಒಳ್ಳೆಯದಾಗೋದಾದ್ರು ಬಲಗಡೆ, ಇಲ್ಲಾಂದ್ರೆ ಎಡಗಡೆ.
ಈ ಒಂದು ವಿಡಿಯೋದಲ್ಲಿ ಹಾಸನ ಜಿಲ್ಲೆಯ channarayapatna ತಾಲೂಕಿನ ತಗಡೂರಿನ ranganatha swamy betta ದ ಬಗ್ಗೆ ಹೇಳ್ತಾ ಇದ್ದೀನಿ. ranganatha swamy betta ದ ಇತಿಹಾಸದ ಬಗ್ಗೆ ಹೇಳೋದಾದರೆ, ಹನ್ನೆರಡನೇ ಶತಮಾನದ ಆರಂಭದಲ್ಲಿ ಶ್ರೀ ವೈಷ್ಣವ ಸಂತ ಶ್ರೀ ರಾಮಾನುಜಾಚಾರ್ಯರು ಮೇಲುಕೋಟೆಯಲ್ಲಿ ತಂಗಿದ್ದ ಸಮಯದಲ್ಲಿ ರಂಗನಾಥ ಸ್ವಾಮಿ ದೇವಸ್ಥಾನ ತಗಡೂರಿನ ಬೆಟ್ಟದ ಮೇಲೆ ಪ್ರತಿಷ್ಠಾಪಿಸಲಾಗಿದೆ ಎಂದು ಹೇಳಲಾಗ್ತದೆ. ನೂರಕ್ಕೆ ಹೆಚ್ಚು ಮೆಟ್ಟಿಲುಗಳ ಮುಖಾಂತರ ಅಥವಾ ಬಾಗೂರು nugehali ರಸ್ತೆಯ ಮುಖಾಂತರ ಬೆಟ್ಟಕ್ಕೆ ಹೋಗಬಹುದಾಗಿದೆ. ಇಲ್ಲಿನ ದೇವಸ್ಥಾನ ವಿಶೇಷತೆ ಏನೆಂದರೆ, ತಿರುಗುವ ಕಲ್ಲಿನ ಮುಖಾಂತರ ಭಕ್ತಾದಿಗಳ ಇಷ್ಟಾರ್ಥಗಳು ನೆರವೇರ್ತದೆ ಅಂತ ನಂಬಲಾಗಿದೆ. ಕಲ್ಲು ತಿರುಗದಿದ್ದ ಸನ್ನಿವೇಶದಲ್ಲಿ ಪಕ್ಕದಲ್ಲಿರುವ ದೊಣ್ಣೆ ಸನ್ನಿಧಿಯಲ್ಲಿ ಮೂರು ಸುತ್ತು ಸುತ್ತಿದರೆ ಕಲ್ಲು ತಿರುಗುತ್ತದೆ ಅಂತ ನಂಬಲಾಗಿದೆ. ಕಲ್ಲು ತಿರುಗಲು ವೈಜ್ಞಾನಿಕ ಕಾರಣವೆಂದರೆ ಕಲ್ಲುಗಳಿನ ಖನಿಜ ಮೃದುವಾದ ಮೇಲ್ಮೈಗಳು ಮತ್ತು ತಾಪಮಾನ ವಿಸ್ತಾರಗಳು ಗುರುತ್ವಾಕರ್ಷಣ ಬಲದಿಂದ ಕಲ್ಲು ತಿರುಗುತ್ತದೆ. ಕೆಲವೊಂದು ಸಂದರ್ಭದಲ್ಲಿ ಕಲ್ಲಿನ ಆಕಾರ ಮತ್ತು ತೂಕ ವಿತರಣೆ ಸಹ ತಿರುಗುವಿಕೆಯಲ್ಲಿ ಸುಲಭಗೊಳಿಸುತ್ತದೆ, ಕಲ್ಲಿನ ಮೇಲೆ ಅನ್ಬ್ಯಾಲೆನ್ಸ್ ಆಗಿದ್ದರೆ. ದೇವಸ್ಥಾನ ಕಲ್ಲುಗಳಲ್ಲಿ ಖನಿಜ ಅಂಶ ಇರುವುದಕ್ಕೆ ಪುರಾವೆಗಳು ಏನೆಂದರೆ, ಇಲ್ಲಿ ಕ್ರೋಮೈಟ್ ಮೈನಿಂಗ್ ಸ್ಟೇಷನ್ ಮೊದಲು ಇತ್ತು, ಈಗ ಪ್ರಸ್ತುತವಾಗಿ ಈ ಮೈನಿಂಗ್ ನಿಲ್ಲಿಸಲಾಗಿದೆ. ಬೆಟ್ಟದ ಸುತ್ತಮುತ್ತಲು ಅಮೃತ್ ಮಹಲ್ ಕಾವಲಿನಲ್ಲಿರುವ ರಾಯಸಮುದ್ರದಲ್ಲಿ ಸ್ಥಳೀಯ ಅಮೃತ್ ಮಹಲ್ ತಳಿಯ ಜಾನುವಾರುಗಳನ್ನ ಸಂರಕ್ಷಿಸಲಾಗ್ತಿದೆ. ಹಾಗೆ ಬೆಟ್ಟದ ಕೆಳಗಡೆ ಮಹಾಭಾರತದಲ್ಲಿ ಬರುವ ಚಕ್ರವ್ಯೂಹ ನಕ್ಷೆಯನ್ನು ಕಾಣಬಹುದಾಗಿದೆ. ಇನ್ನು ದೇವಸ್ಥಾನ ಹತ್ತಿರದಲ್ಲಿ ನೋಡಬಹುದಾದ ಸ್ಥಳಗಳೆಂದರೆ ನಾಗರನವಿಲೆ ದೇವಸ್ಥಾನ, ಬಾಗೂರು ನವಿಲು ಸುರಂಗ, ದಸರಿಘಟ್ಟ ಚೌಡೇಶ್ವರಿ ದೇವಸ್ಥಾನ, nugehali ದೇವಸ್ಥಾನಗಳನ್ನು ನೋಡಬಹುದಾಗಿದೆ. ಬಾಗೂರು ನವಿಲು ಸುರಂಗದ ಇತಿಹಾಸವನ್ನು ನಮ್ಮ ಚಾನಲ್ ಪ್ಲೇಲಿಸ್ಟಲ್ಲಿ ಹಾಗೂ ಡಿಸ್ಕ್ರಿಪ್ಷನ್ ಸೆಕ್ಷನಲ್ಲಿ ಹಾಕಿರ್ತೀನಿ, ದಯವಿಟ್ಟು ನೋಡಿ.
ಇದು ಸುಮಾರು ನಮ್ಮ ತಾತಾರ ಕಾಲದಿಂದಲೂ ನಡ್ಕೊಂಬತ್ತಿದೆ. ಇದು ಪುರಾತನ ಕಾಲದಿಂದಲೂ ಬರ್ತಾಯಿದೆ ದೇವಸ್ಥಾನ. ಅಂದರೆ ಶ್ರೀ ಅಮರಗಿರಿ ರಂಗನಾಥ ಗುಡ್ಡದ ರಂಗನಾಥ ಸ್ವಾಮಿ ದೇವಸ್ಥಾನ ಅಂತ. ಇದು ಇಲ್ಲಿ ಸುದರ್ಶನ ಚಕ್ರ ಅಂತ ಇದೆ. ಅದು ನೀವು ಏನು ಬೇಕು ಮಕ್ಕಳ ಬಗ್ಗೆ ಆಗಲಿ, ಕೆಲಸದ ಬಗ್ಗೆ ಆಗಲಿ, ಪ್ರತಿ ಒಂದು ಒಳ್ಳೆಯದಾಗುತ್ತೆ. ಒಳ್ಳೆಯದಾಗೋದಾದ್ರು ಬಲಗಡೆ, ಇಲ್ಲಾಂದ್ರೆ ಎಡಗಡೆ. ಇದು ಪ್ರತಿಯೊಂದು ಅಂದರೆ ಶ್ರಾವಣದಲ್ಲಿ ಜಾಸ್ತಿ ಜನ ಬರ್ತಿದ್ದಾರೆ. ಆಮೇಲೆ ಕಾರ್ತಿಕದಲ್ಲಿ ಜಾಸ್ತಿ ಬರ್ತಾರೆ. ಬೆಂಗಳೂರು, ಮೈಸೂರು ಪ್ರತಿಯೊಂದು ಹಳ್ಳಿಗಳಲ್ಲೆಲ್ಲವೂ ಬಂದು ಪೂಜೆ ಪುನಸ್ಕಾರ ಮಾಡುತ್ತಾರೆ. ಬೆಳಗ್ಗೆ ಹತ್ತರಿಂದ ನಾಲ್ಕು ಗಂಟೆ ಲಾಸ್ಟು. ಈ ಥರ ಮಾಹಿತಿ ಬ ತಿಳಿಸ್ತಾ ಇದ್ದೀನಿ. ಇಲ್ಲಿ ಅಂದರೆ ಏನಾದ್ರು ಬೇಡ್ಕೊಂಡ್ರೆ ಒಳ್ಳೆಯದಾಗುತ್ತೆ. ಒಳ್ಳೆಯದಾಗುತ್ತೆ ಅಂದರೆ ಅಲ್ಲಿ ಬಂದು ಗುಂಡಪ್ಪನ ಕೇಳ್ಕೊಂಡು ಒಳ್ಳೇದಾದ್ಮೇಲೆ ಬಂದು ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ.
ಇಲ್ಲಿ ಸರ್, ಇಲ್ಲಿ ಎಷ್ಟು ಎಷ್ಟು ಎತ್ತರದಲ್ಲಿ ಇದೆ ಬೆಟ್ಟ?
ಇದು ಹೈಟು ನಮಗೆ ಸರಿಯಾಗಿ
ಹೌದಾ? ಸುತ್ತಮುತ್ತ ಹಳ್ಳಿಯಲ್ಲೆಲ್ಲ?
ಸುತ್ತಮುತ್ತ ಒಂದು ಹದಿನಾರು ಹಳ್ಳಿ ಸೇರಿರೋದು ಇದು.
ಓ, ಹದಿನಾರಲ್ಲಿ ಸೇರಿದೆ ಅಲ್ಲ? ಬಾಗೂರು, ದಸರಾ.
ಹ್ಞೂ, ಇಲ್ಲಿ ಮಾಮೂಲಿ ಸೇರಿರೋದು ಐದು ಊರು.
ಐದೂರಾ?
ಇದು ಹದಿನಾರಲ್ಲಿ ಇದೆ.
ಐದೂರು ಯಾವುದು?
ನೆರನಹಳ್ಳಿ, ದೇವಲಾಪುರ, chikonahali, ರಾಂಪುರ, ಆಮೇಲೆ ಹುಲ್ಲೇನಹಳ್ಳಿ.
ಹಾಂ ಹಾಂ ಹುಲ್ಲೆನಲ್ಲಿ.
ಹ್ಞೂ
ಓಕೆ. ಹತ್ತತ್ರದಲ್ಲಿ ಇಲ್ಲಿ ಬಂದವರು ನವಿಲಿಗೆ ಹೋಗಿ ಹೋಗ್ತಾರೆ.
ಹಾಂ ನವಿಲೆ, ದಸರಿಘಟ್ಟ, ಇಲ್ಲಿ ಕಬ್ಳಿ ಇಲ್ಲೆಲ್ಲ ಮುಗಿಸ್ಕೊಂಡು ಇಲ್ಲಿ ಬರ್ತಾರೆ.
ಟ ಹಾಂ
ಇಲ್ಲಾಂದ್ರೆ ಇಲ್ಲಿ ಮುಗಿಸ್ಕೊಂಡು ನವಿಲೆ, ಕಬ್ಳಿ ಇಲ್ಲೆಲ್ಲ ಮುಗಿಸ್ಕೊಂಡು ಅಲ್ಲಿ ಹೋಗ್ತಿದ್ದಾರೆ.
ಹ್ಞೂ. ಅಂದರೆ ಶನಿವಾರ ಜಾಸ್ತಿ ಬರ್ತಾರೆ ಸರ್?
ಹಾಂ, ಶನಿವಾರ ಜಾಸ್ತಿ. ಶನಿವಾರ, ಕಾರ್ತೀಕ, ಶ್ರಾವಣದಲ್ಲಿ ಸಿಕ್ಕಾಪಟ್ಟೆ ಜನ.
ಹಾಂ
ಇವತ್ತು ಜನ ಇರಲ್ಲ, ಇವತ್ತು ಆಷಾಢ ಸ್ವಲ್ಪ ಕಮ್ಮಿ ಜನ.
ಅದೇ. ಹಾಂ ಹಾಂ
ಇನ್ನು ಮುಂದಿನ ತಿಂಗಳು ಶ್ರಾವಣ ಬರುತ್ತಲ್ಲ, ಆವಾಗ ಜಾಸ್ತಿ ಜನ ಬರ್ತಿದ್ದಾರೆ.
ಹಾಂ ಓಕೆ.
ಈಗ ಹಸು ಕರು ಹಾಕಿದಾಗ ಹಾಲು ತಂದು ಕೊಡ್ತಾರೆ, ಒಂದೊಂದರಲ್ಲಿ ರಕ್ತ ಇದೆಲ್ಲ ಬರುತ್ತೆ.
ಹಾಂ
ಒದೆಯೋದು ಪದೆಯೋದು ಮಾಡ್ತಾವಲ್ಲ, ಅದು ಬಂದು ಇಲ್ಲಿ
ಓಕೆ. ಏನೇ ನೆರವೇರಿದ್ರು ಅಕಸ್ಮಾತ್ ಅತಿ ಹರಕೆ ಕಟ್ಕೊಂಡ್ರೆ ಇಲ್ಲಿ ಬಂದು ಕಲ್ಲಿನ ಮುಖಾಂತರ ಇದು ಮಾಡ್ತಾರಾ?
ಹಾಂ ಬಂದು ಇಲ್ಲಿ ಮುಖಾಂತರ ಈಗ ಹಸು ಹಾಲು ಕೊಡಲಿಲ್ಲ, ಆರೈಕೆ ಮಾಡ್ಕೊಂಡಿರ್ತಾರೆ.
ಹ್ಞೂ.
ಅದು ಇಲ್ಲಿ ತಂದು ಕೊಟ್ಟರೆ ಬೆಳಿಗ್ಗೆಲ್ಲ ಹಾಲು ಕೊಡುತ್ತೆ. ಆ ಥರ ಇದೆಲ್ಲ ನಡೀತಾ ಇದೆ ಹಿಂದಿನಿಂದಲೂ.
ಓಕೆ.
ಇದು ನಮ್ಮ ಪುರಾತನ ಕಾಲದಿಂದಲೂ ನಡ್ಕೊಂಬಂದಿದೆ.
ಸರಿ ಮೇಡಮ್.
ಇಲ್ಲಿ ನಮ್ಮ chikonahali ದೇವಸ್ಥಾನಕ್ಕೆ ಬಂದ ಮೇಲೆ ನಮಗೆ ಇಲ್ಲಿ ಪ್ರತಿಯೊಂದು ಮನೆ ತಾಪತ್ರಯ ಆಗಲಿ, ಜಗಳಗಳಾಗಲಿ, ಏನೇ ಆಗಲಿ ಒಳ್ಳೆಯದಾಗಿದೆ. ಆಮೇಲೆ ಕೋರ್ಟಿನ ವಿಷಯದಲ್ಲಿ ಸ್ವಲ್ಪ ನಿಧಾನ ಆದ್ರೂ ಒಂದಲ್ಲ ಒಂದ್ಸಲ ಚೆನ್ನಾಗಾಗಿದೆ, ನಮ್ಮದು ಇಷ್ಟಾರ್ಥ ನೆರವೇರಿದೆ. ಕೋರ್ಟು ಇನ್ನೇನು ಇನ್ನೇನು ಒಂದು ಎರಡು ಮೂರು ವರ್ಷ ಆಗೋ ಬದಲು ಒಂದು ವರ್ಷಕ್ಕೆ ಹಾಗೆ ಆಗಿದೆ. ಆಮೇಲೆ ಈಗ ಬೇರೆ ವಿಷಯ ಆಗಲಿ, ಒಂದು ಕೆಲಸದ ವಿಷಯ ಆಗಲಿ, ಗೋರ್ಮೆಂಟ್ ಕೆಲಸ ನನ್ನ ಮಗನಿಗೆ ಕೊಡ್ಸಪ್ಪ ಅಂತ ಕೇಳಿದ್ದೆ, ಅದೂ ಆಗಿದೆ, ಚೆನ್ನಾಗಿ ಇದಾಗಿದೆ ಕಣಪ್ಪ. ಹ್ಞೂ
ಪರಿಸ್ಥಿತಿಗಳೆಲ್ಲ ಜಾದು ಆಗ್ತವೆ.
ಏನೇ ಪ್ರತಿಯೊಂದು ಒಂದು ಕೆಲಸನೇ ಆಗಲಿ ನಮಗೆ ಇದು ಏನಾಗಿದೆ, ಇಷ್ಟಾರ್ಥ ನೆರವೇರಿಸಿದೆ. ನಮ್ಮ ಸ್ವಾಮಿ ರಂಗನಾಥ ಸ್ವಾಮಿ, ಗುಡ್ಡದ ರಂಗನಾಥ ಸ್ವಾಮಿ ದರ್ಶನ ಅವನು ಚೆನ್ನಾಗಾಗಿದೆ ಅಂತ ಈಗ ಒಂದು ಐದಾರು ವರ್ಷದಿಂದಲೂ ಬರ್ತಾಯಿದ್ದೀನಿ.
ಎಷ್ಟು ವರ್ಷದಿಂದ ಬರ್ತಿದ್ದೀರಾ ಇಲ್ಲಿಗೆ? ಹೌದಾ? ಇಲ್ಲಿ ಬಂದಾಗಲಿಂದ
ಹ್ಞೂ, ಪವಾಡ ಅಂದರೆ ನೋಡಿ, ಈಗಲೂ ಕೇಳ್ಕೊಂಡೆ ನಾನು, ಸುಳ್ಳು ಹೇಳಬಾರ್ದು. ಒಂದು ಯಾವಾಗಲೇ ಕೋರ್ಟಿಂದು ಸರ್ವೆ ಬಂದಿದೆ, ಅದು ಸ್ವಲ್ಪ ತಡೆ ಆಯಿತು. ಈಗ ಕೇಳಿದೆ, ನಿಧಾನ ಆಗುತ್ತೆ ಅಂತ ಹೇಳ್ತು. ಇನ್ನೊಂದು ಸಲ ಕೇಳಿದಕ್ಕೆ ಹ್ಞೂ ಆಗುತ್ತೆ ಹೋಗಿ ಮಗಳೇ ಅಂತ ವಿಷಯ ನಮಗೆ ಈಗ ಗೊತ್ತಾಯಿತು.
ಕೆಲವೊಂದು ಕೆಲವೊಬ್ಬರು ಏನು ಹೇಳ್ತಾರೆ ಅಂತಂದರೆ ಕಲ್ಲು ಇಲ್ಲಿ ಗ್ರಾವಿಟೇಷನ್ ಪವರಿಂದ ತಿರುಗುತ್ತೆ ಅಂತ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಹಾಂ ಹಾಂ ಇಲ್ಲ ಇಲ್ಲ, ಅದು ಮಾತ್ರ ಸುಳ್ಳು. ಈಗ ನಾ ಅದು ಯಾಕಂದರೆ ಅದು ನಮ್ಮ ಮನಸ್ಸಲ್ಲಿರೋದು ದೇವರು ಅರ್ಥ ಮಾಡಿಕೊಂಡು.
ಹ್ಞೂ.
ಈ ತಡೀರಿ, ಒಂದು ಉದಾಹರಣೆ ಹೇಳ್ತೀನಿ. ಯಾರೋ ಒಬ್ಬರು ಕೂತಿದ್ರು, ಉದಾಹರಣೆ ನಮ್ಮ ಹೋದ ವರ್ಷ ನಮ್ಮ ತಮ್ಮನೇ, ನಾವು ನಮ್ಮ ತಮ್ಮನಿಗೆ ಇದಾಗಲಿಲ್ಲ, ಏನಾಗಲಿಲ್ಲ, ಇದ ಅಪ್ಪಣೆ ಆಗಿಲ್ಲ. ಯಾಕಾಗಿಲ್ಲ ಅಂದರೆ ಅವ್ರ ಮನಸ್ಸಲ್ಲಿ ಒಂದು ಮೇಲೊಂದು ಇಟ್ಕೋಬಾರ್ದು, ಒಂದೇ ನೀ ನೀ ಮನಸ್ಸಿನಿಂದ ಕೇಳ್ಕೋಬೇಕು ನನ್ನಪ್ಪನ್ನ. ಅವನು ಯೋಚನೆ ಮಾಡಿ ಆಮೇಲೆ ನಮಗೆ ಏನಾದರೂ ಈ ವಿಷಯ ತಿಳಿಸ್ತಾನೆ. ಇಲ್ವಾ ಇದು ನಮ್ಮ ತಮ್ಮ ಬೇಡ ಹೋಗಪ್ಪ ಈ ಸಲ ಬೇಡ, ಇನ್ನೊಂದ್ಸಲಿ ಊಟ ಮಾಡಿ ಆಮೇಲೆ ನಿಧಾನ ಕೂತ್ಕೊಳ್ಳುವಂತೆ ಅಂತ ಎಬ್ಬಿಸ್ದೆ. ಆಮೇಲೆ ನಿಧಾನವಾಗಿ ಏನೋ ಯಾರೋ ಒಂದು ಕೈವಾಡ ಮಾಡಿಸಿದ್ರು, ಕೈಗಾರಿಕೆ ಮಾಟ ಮಾಡಿಸಿದ್ರು. ಅವ್ನು ನನ್ನಪ್ಪ ವಾಸಿ ಮಾಡಿದ್ದೆ ಇವನೇ.
ಕೈ ಕಾಲು ಎಲ್ಲ ಸ್ವಾಧೀನ ಬಿದ್ದೋಗಿತ್ತು. ಇಲ್ಲಿ ಬಂದ ಮೇಲೆ ಎಲ್ಲ ಸರಿ ಹೋಯ್ತು. ಇವನಿಗೆ ರಸಾಯನ ಪೂಜೆ ಮಾಡಿಸಿ ನನ್ನ ಅಪ್ಪನಿಗೆ ಇದು ದೊಣ್ಣಪ್ಪನಿಗೆ ಕೋಳಿ ಕುಯ್ದು ಮಾಡ ಇದು ಮಾಡಿಸ್ಕೊಂಡು ಹೋದ್ರು ಸ್ವಾಮಿ ಗಣಪ ಚೆನ್ನಾಗಾಯ್ತು.
ಓಕೆ ಓಕೆ
ಸುಳ್ಳು ಹೇಳಬಾರ್ದು ಈ ವಿಷಯದಲ್ಲಿ ಮಾತ್ರ, ದೇವ್ರ ವಿಷಯದಲ್ಲಿ ನೂರಕ್ಕೆ ನೂರು ಸತ್ಯ.
ಇಲ್ಲ, ಅದನ್ನು ನಾನು ಕೇಳೋದ್ನಲ್ಲ ನಿಮಗೆ, ಅದಕ್ಕೋಸ್ಕರ ನಿಮ್ಮ ಇಷ್ಟಾರ್ಥ ಎಲ್ಲ ಆಗಿದೆ ಇಲ್ಲಿ ಬಂದಾದಮೇಲೆ.
ಹ್ಞೂ ಆಗಿದೆ, ಈಗಲೂ ಆಗ್ತಲೇ ಇದೆ, ಮುಂದಕ್ಕೂ ಆಗುತ್ತೆ.
ನೀವೆಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಮೇಡಮ್? ನೀವೆಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವು ಸುಮಾರು ಒಂದು ಐದು ವರ್ಷದಿಂದ
ಐದು ವರ್ಷದಿಂದ. ನೀವು ಅಂದ್ಕೊಂಡಿರೋದೆಲ್ಲ ಆಗಿದೆ?
ಹ್ಞೂ
ಆಗೈತೆ ಸರ್ ಎಲ್ಲ.
ಹೌದಾ, ಸರಿ, thank you madam.
ಬಾ, ನನ್ನ ಅಪ್ಪನ್ನ ಹೇಳ್ಬಿಟ್ರೆ ಹೇಳಕ್ಕೆ ಸಾಧ್ಯವಾಗಲ್ಲ, ಆ ಥರ ಆಗಿದೆ.
ವರ್ಷ ಆಯಿತು, ಇಪ್ಪತ್ತು ವರ್ಷ ಇಪ್ಪತ್ತೊಂದು ವರ್ಷದಿಂದನೂ ಇಲ್ಲಿಗೆ ಬರ್ತೀವಿ. ಏನು ಅನ್ಕೊಂಡಿದ್ದೆಲ್ಲ ನೆರವೇರಿಸಿದೆ. ಇವನಿಂದ ನಮಗೆ ತುಂಬ ಒಳ್ಳೇದಾಗಿದೆ. ಅವನಿಲ್ಲದೆ ನಾವಿಲ್ಲ ಅನ್ನೋ ಥರ ಮಟ್ಟಿಗೆ ಆಗಿದೆ.
ಓಕೆ, ಇಲ್ಲಿ ಬಂದಾಗಲೇ ನಿಮ್ಗೆ ಒಳ್ಳೆಯದಾಗಿದೆ.
ಹಾಂ ಹೌದು, ನಮ್ಮ ಮಾವನಿಂದನೂ ಐವತ್ತು ಅರವತ್ತು ವರ್ಷದಿಂದನೂ ಅವರು ತುಂಬ ನಂಬಿದ್ರು.
ಹೌದು, ಓಕೆ
ಆಗ್ಲಿಂದನೂ ನಾವು ಇದನ್ನ ಆಗೆಲ್ಲ ದೇವಸ್ಥಾನ ಇರಲಿಲ್ಲ, ರೋಡ್ ಇರಲಿಲ್ಲ ಬರೋಕ್ಕೆ, ಮತ್ತು ತುಂಬ ಇದರಲ್ಲಿ ಗಾಡೀಲಿ ಬರ್ಬೇಕಾರೆಲ್ಲ ತುಂಬ ಇದು ಕಷ್ಟಪಟ್ಟು ಬರೋರು.
ಓಕೆ.
ಆಮೇಲೆ ಹೋದರೆ ಐನರ್ನ ಕರ್ಕೊಬರ್ಬೇಕಿತ್ತು. ನಾವು ಪೂಜೆ ಮಾಡಿಸ್ಬೇಕು ಅಂದರೆ ಕೆಳಗಡೆ ಅಲ್ಲಿ ಹಳ್ಳಿಗೆ ಹೋಗಿ ಕರ್ಕೊಬಂದು ಪೂಜೆ ಮಾಡಿಸೋರು.
ಇಲ್ಲಿ ಕಲ್ಲು ತಿರುಗುತ್ತಲ್ಲ, ನಿಮ್ಮ ಅನಿಸಿಕೆ ಏನಾದರೂ ಸೈಂಟಿಫಿಕಲಿ ಪ್ರಕಾರ ಮಾತಾಡ್ತೀರಾ ಅಥವಾ ನಿಮಗೆ ಆ ಅನುಭವ ಹೆಂಗಾಯಿತು?
ಹ್ಞೂ ಅಂದರೆ ರಂಗನಾಥ ಸ್ವಾಮಿ ನಂಬಿದ್ರೆ ನಂಬಿಕೆ ಇದೆ ಅಂದರೆ ದೇವರಿದೆ ಅಂತ. ಆ ನಂಬಿಕೆ ಇಟ್ಟು ಕೂತ್ಕೊಂಡ್ರೆ ನಮಗೆ ಅಂದ್ಕೊಂಡಿದ್ದಾದರೆ ಅದು ಹಾಗೇ ಆಗುತ್ತೆ. ಹಾಂ, ಅದು ಕೊಟ್ಟಿದ್ದ ಉತ್ತರ ಯಾವತ್ತೂ ಸುಳ್ಳಾಗಿಲ್ಲ.
ಓ
ಇಪ್ಪತ್ತೊಂದು ವರ್ಷದ ಅನುಭವ ನಮಗೆ.
ಓಕೆ.
ಹಾಂ ಹಾಂ ಹಾಂ
ಕೆಲವ್ರು ಏನಂತಾರೆ ಅಂದರೆ, ಇದು ಕೆಳಗಡೆ ಏನಾಗಿದೆ ಅಂದರೆ ಆ ಗ್ರಾವಿಟೇಷನ್ ಪವರ್ ಮತ್ತು ಇದರಿಂದ ವಿಂಡ್ ಎನರ್ಜಿಯಿಂದ ತಿರುಗುತ್ತೆ ಅಂತ ಹೇಳ್ತಾರೆ.
ಹಾಂ ಇಲ್ಲ ಇಲ್ಲ, ಸಾಧ್ಯ ಇಲ್ಲ.
ಅದಕ್ಕೋಸ್ಕರ ನಾನು
ಆ ಥರನೂ ಪರೀಕ್ಷೆ ಮಾಡಿದ್ದಾರೆ ಎಷ್ಟೋ ಜನ. ಅರ್ಧ ಗಂಟೆ ಒಂದು ಗಂಟೆ ಕೂತು ಸಹ ಇಷ್ಟು ಸಹ ಅಲ್ಗಾಡ್ಸೋಕ್ಕಾಗಿಲ್ಲ.
ಹ್ಞೂ
ಹಾಂ, ಎಷ್ಟೋ ಟಿ ವಿ ಚಾನಲ್ ಅವರೆಲ್ಲ ಬಂದಿದ್ದಾರೆ, ಎಲ್ಲ ಇದು ಮಾಡಿ ಹಿಂಗೆ ತಿರುಗ್ಸೋಕ್ಕೆಲ್ಲ ಹಿಂಗೆ ಎಳ್ಕೊಂಡ್ರೆ ನಾವು ಹೆಂಗೆ ಎಳಿತೀವಿ ಹಂಗೆ ಬರುತ್ತೆ. ನಮ್ಮ ಬಲ ಯಾವ ರೀತಿ ಶಕ್ತಿ ಎಳೆದು ಹಿಂಗೆ ತಿರುಗಿಸುತ್ತೆ ಆ ಥರ.
ಹೌದು, ಅದೇ ಸೈಂಟಿಫಿಕಲಿ ಏನಂತಂದರೆ ಬ್ಯಾಲೆನ್ಸಾಗಿ ಕೂತ್ಕೊಂಡ್ರೆ ತಿರುಗಲ್ಲ ಅಂತಂತ, ನೀವು ಅನ್ಇವನ್ನಾಗಿ ಕೂತ್ಕೊಂಡಾಗ ತಿರುಗುತ್ತೆ ಅಂತಂತ ಕೆಲವರು ವಾದ ಮಾಡ್ತಾರೆ.
ಹಾಂ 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 ಇಲ್ಲ ಇಲ್ಲ, ಅದು ಸಾಧ್ಯ ಇಲ್ಲ. ಹಾಂ, ಏಕೆಂದರೆ ಅದು ಶಕ್ತಿ ಇದೆ, ಮಹಿಮೆ ಇದೆ, ಅದಕ್ಕೋಸ್ಕರ ತಿರುಗುತ್ತೆ.
ಹ್ಞೂ
ಯಾವುದೇ ಗ್ರಾವಿಟೇಷನಿಂದ ತಿರುಗುತ್ತೆ ಅನ್ನೋದು ಸುಳ್ಳು.
Okay, thank you madam.
ಹಾಂ.